ಹಲೋ, ನಮಸ್ತೆ ಎವ್ರಿವನ್. ಇವತ್ತು ನಾವು ಸೂತಿಕಾ ಪರಿಚರ್ಯ ಬಗ್ಗೆ ಮಾತಾಡ್ತಿದ್ದೀವಿ. ಸೂತಿಕಾ ಅಂದ್ರೆ ಡೆಲಿವರಿ ಆದ ನಂತರ, prasava ಆದ ನಂತರ ಪೀರಿಯಡ್ಗೆ ಸೂತಿಕಾ ಕಾಲ ಅಂತ ಕರೀತಾರೆ. ಸೊ ಸೂತಿಕಾ ಕಾಲದಲ್ಲಿ ನಮ್ಮ ಹೆಣ್ಮಕ್ಳು ಎಷ್ಟೋ ಸಮಸ್ಯೆಗಳನ್ನ ಕಾಣ್ತಾರೆ. ಆದ್ರೆ ಆ ಸಮಸ್ಯೆ ಎಲ್ರಿಗೂ ಇರಲ್ಲ, ಕೆಲವೊಬ್ಬರಿಗೆ ಇರುತ್ತೆ, ಕೆಲವೊಬ್ಬರಿಗೆ ಏನು ಸಮಸ್ಯೆಗಳು ಇರಲ್ಲ. ಆ ನಿಟ್ಟಿನಲ್ಲಿ ಈ ಸೂತಿಕಾ ಕಾಲ ವರವೂ ಆಗ್ಬೋದು ಆರ್ ಶಾಪವೂ ಆಗ್ಬೋದು. ಅದು ವರ ಹೇಗೆ ಅಂಡ್ ಶಾಪ ಹೇಗೆ ಅಂತ ಈ ವಿಡಿಯೋಲ್ಲಿ ತಿಳ್ಕೊಳ್ಳೋಣ. ಸೊ ಸೂತಿಕ ನಾವು ಆಗ್ಲೇ ತಿಳಿದಂಗೆ ಡೆಲಿವರಿ ಆದ ನಂತರ ಹೆಣ್ಮಕ್ಳನ್ನ ಸೂತಿಕಾ ಕಾಲದಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಈ ಪೀರಿಯಡ್ ಎಷ್ಟುವರೆಗೂ ಇರುತ್ತೆ ಅನ್ನಕ್ಕೆ ನಮ್ಮ ಆಯುರ್ವೇದದ ಆಚಾರ್ಯರು ಸುಮಾರು ಅವ್ರವ್ರ ಒಪಿನಿಯನ್ ಕೊಟ್ಟಿದ್ದಾರೆ. ಅವ್ರ ಪ್ರಕಾರ ಡೆಲಿವರಿ ಆದ್ಮೇಲೆ ಕೆಲವೊಬ್ರು ಆಚಾರ್ಯರು ಹೇಳ್ತಾರೆ 6 ವೀಕ್ಸ್ ವರ್ಗೂ ಅಂತ, ಕೆಲವೊಬ್ರು ಆಚಾರ್ಯರು ಹೇಳ್ತಾರೆ 6 ಮಂತ್ಸ್ ವರ್ಗೂ ಅಂತ. ಆದ್ರೆ ಕೆಲವೊಬ್ರು ಆಚಾರ್ಯರು ಹೇಳ್ತಾರೆ ಫಸ್ಟ್ ಆ ಹೆಣ್ಮಕ್ಳಿಗೆ ಫಸ್ಟ್ ಪೀರಿಯಡ್ ಬರೋವರೆಗೂ ಸೂತಿಕಾ ಕಾಲನೇ ಅಂತ. ಡಿಪೆಂಡ್ಸ್ ಆನ್ their culture ಆಗಿರ್ಬೋದು, ಇಲ್ಲ ಏರಿಯಾ ಆಗಿರ್ಬೋದು, ಇಲ್ಲ ಲಿವಿಂಗ್. ಆದ್ರೆ ಮಿನಿಮಮ್ 1.5 ಮಂತ್ ಅಂದ್ರೆ 6 ವೀಕ್ಸ್ ಹೆಣ್ಮಗಳು ಸೂತಿಕಾ ಪರಿಚರ್ಯನ ಪಾಲಿಸ್ಲೇಬೇಕು. ಯಾಕೆ ಪಾಲಿಸ್ಬೇಕು ಅಂದ್ರೆ ಅವ್ರ ಮುಂದೆ ಬರುವ ಸಮಸ್ಯೆಗಳನ್ನು ತಡೆ ಹಿಡಿಯಲು ಅವ್ರು ಈ ಸೂತಿಕಾ ಪರಿಚರ್ಯನ ಪಾಲಿಸಿದ್ರೆ ತುಂಬಾ ಒಳ್ಳೇದು. ಸೊ ಈ ಪರಿಚರ್ಯ ಅಂದ್ರೆ ಏನು, ಅದರಲ್ಲಿ ಏನೇನ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ. ಪರಿಚರ್ಯ ಅಂದ್ರೆ ಕೆಲವೊಂದು ಟಿಪ್ಸ್ ನ ಅವ್ರ ಕೆಲವೊಂದು ರೀತಿಗಳನ್ನ ಪಾಲನೆ ಮಾಡೋದು. ಆ ಪರಿಚರ್ಯ ಅಂದ್ರೆ ಈವನ್ ಕೇರ್ ಟೇಕಿಂಗು ಆಗಿರ್ಬೋದು. ಆ ಸಮಯದಲ್ಲಿ ಹೆಣ್ಮಗಳನ್ನ ಕೇರ್ ಮಾಡೋದೇ ಈ ಪರಿಚರ್ಯ. ಈ ಪರಿಚರ್ಯ 3 ಭಾಗಗಳಲ್ಲಿ ಡಿವೈಡ್ ಆಗುತ್ತೆ: ಆಹಾರ, ವಿಹಾರ ಮತ್ತೆ ಔಷಧ. ಆಹಾರ ಅಂದ್ರೆ ಫುಡ್, ಅವಳಿಗೆ ಫುಡ್ ಏನೇನ್ ಕೊಡ್ಬೇಕು, ಏನೇನ್ ಅವಾಯ್ಡ್ ಮಾಡ್ಬೇಕು ಅದೆಲ್ಲ. ವಿಹಾರ ಅಂದ್ರೆ ಆಕ್ಟಿವಿಟೀಸ್, ಕೆಲವೊಂದು activities or external things avoid ಮಾಡಿದ್ರೆ ಒಳ್ಳೇದು, ಕೆಲವೊಂದನ್ನ ಆಕ್ಟಿವಿಟೀಸ್ ನ ಬಳಸ್ಕೊಂಡ್ರೆ ಒಳ್ಳೇದು, ಅದು ವಿಹಾರದಲ್ಲಿ ಬರುತ್ತೆ. ಮತ್ತೆ ಔಷಧ according to our Ayurveda again 2 types ಇದೆ, ಶೋಧನ ಕರ್ಮ ಆರ್ ಶಮನ ಕರ್ಮ. ಶೋಧನದಲ್ಲಿ ಕೆಲವೊಂದು ಪ್ರೊಸೀಜರ್ ಅಡ್ವೈಸ್ ಮಾಡ್ತೀವಿ, ಶಮನದಲ್ಲಿ ಮೆಡಿಸನ್ ಅಡ್ವೈಸ್ ಮಾಡ್ತೀವಿ. ಸೊ ಇದು ಏನೇನು ಪರಿಚರ್ಯಗಳಿದೆ ಆಹಾರ, ವಿಹಾರ ಮತ್ತೆ ಔಷಧದಲ್ಲಿ ಅಂತ ನೋಡೋಣ. ಸೊ ಈ ಸೂತಿಕಾ ಸಮಯದಲ್ಲಿ ಹೆಣ್ಮಗ್ಳು ಒಂದ್ ಮಗು ತರ ಆಗಿರ್ತಾಳೆ. ಅವಳ ರೋಗ ನಿರೋಧಕ ಶಕ್ತಿ ಎಲ್ಲ ಕುಂದಿರುತ್ತೆ, ಅವಳ ಬಾಡಿದು ಎಲ್ಲಾ ಆರ್ಗನ್ಸ್ ವೀಕ್ ಆಗಿರುತ್ತೆ. ಓವರ್ ಆಲ್ ಒಂದ್ ಪಾಪುನ ಹೇಗೆ ನಾವು ಕಾಪಾಡ್ಕೋಬೇಕೋ ಅದೇ ರೀತಿ ಸ್ಪೆಷಲಿ ಈ 6 ವೀಕ್ಸ್ ಹೆಣ್ಮಗಳನ್ನ ನಾವು ಕಾಪಾಡ್ಕೋಬೇಕು. ಮತ್ತೆ ಯಾಕೆ ನಾನು ಈ ಕಾಲ ವರವೂ ಆಗ್ಬೋದು ಇಲ್ಲ ಶಾಪವೂ ಆಗ್ಬೋದು ಅಂದೆ ಅಂದ್ರೆ, ಸೂತಿಕಾ ಕಾಲದಲ್ಲಿ ಆ ಹೆಣ್ಮಗಳಿಗೆ ಮುಂಚೆನೆ ಏನಾದ್ರೂ ಕಾಯಿಲೆಗಳು ಇದ್ರೆ, ಪ್ರೆಗ್ನೆನ್ಸಿಯಲ್ಲಿ ಇರ್ಬೋದು, ಪ್ರೆಗ್ನೆನ್ಸಿಗಿಂತ ಮುಂಚೆ ಇರ್ಬೋದು, ಆ ಸಮಸ್ಯೆಗಳನ್ನ ನಾವು ರೀಕರೆಕ್ಟ್ ಮಾಡ್ಬೋದು, ಕರೆಕ್ಷನ್ ಮಾಡ್ಬೋದು ಆ ಸಮಸ್ಯೆಗಳಿಗೆ. ಅದೇ ಈ ಸೂತಿಕಾ ಕಾಲದಲ್ಲಿ ಯಾವ್ದಾದ್ರೂ ಒಂದ್ ಕಾಯಿಲೆ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು ಹೆಣ್ಮಗಳಿಗೆ ಸ್ಟಾರ್ಟ್ ಆದ್ರೆ ಅದು ಸಾಯೋವರೆಗೂ ಹೋಗಲ್ವಂತೆ. ನಮ್ಮ ಹತ್ರ ಮಾತೇ ಇದೆ, ಆಗ ಬಂದದ್ದು ಸತ್ತಾಗ ಹೋಗೋದು ಅಂತ. ಈ ಅಂದ್ರೆ ಹಿರಿಯರು ಯಾಕೆ ಹೇಳಿದ್ದಾರೆ ಅಂದ್ರೆ, ಹೆತ್ತಾಗ ಅಂದ್ರೆ ಹೆರಿಗೆ ಆದ ಸಮಯದಲ್ಲಿ ಏನಾದ್ರೂ ಕಾಯಿಲೆಗಳು ಸ್ಟಾರ್ಟ್ ಆದ್ರೆ ನಮ್ಗೆ ಸಾಯೋವರೆಗೂ ನಮ್ ಜೊತೆ ಇದ್ದೇ ಇರುತ್ತೆ ಅನ್ನೋ ಮಾತು. ಸೊ ನಾವ್ ಈ ಸೂತಿಕಾ ಕಾಲ ಪರಿಚರ್ಯ ತುಂಬಾ ಚೆನ್ನಾಗಿ ಮಾಡ್ಕೊಂಡ್ರೆ ಹೆಲ್ದಿಯಾಗೂ ಇರ್ಬೋದು, ಆಮೇಲೆ ನಮ್ ಇರೋ ಕಾಯಿಲೆಗಳನ್ನು ನಾವು ನಿವಾರಿಸ್ಕೋಬಹುದು. ಅದು ಹೇಗೆ ಅಂದ್ರೆ, ನಾನು ಆಗ್ಲೇ 3 ಪಾಯಿಂಟ್ಸ್ ಹೇಳ್ದಂಗೆ ಫಸ್ಟ್ ಪಾಯಿಂಟ್ ಆಹಾರ. ಆಹಾರದಲ್ಲಿ ನಾವ್ ಏನೇನ್ ಮಾಡ್ಕೋಬೇಕು ಅಂದ್ರೆ, ಡೆಲಿವರಿ ಆದ್ಮೇಲೆ ಫಸ್ಟ್ 11 ಡೇಸ್ ನಾವು ತುಂಬಾ ಕೇರ್ ಆಗಿರ್ಬೇಕು. Because body ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಈ 11 ಡೇಸ್ ಅಲ್ಲಿ ಆಹಾರ ಹೇಗಿರ್ಬೇಕು ಅಂದ್ರೆ, ಬರೀ ಲಿಕ್ವಿಡ್ ಫುಡ್ಸ್, ಸಾಧ್ಯವಾದಷ್ಟು ಗಂಜಿ ರೂಪದಲ್ಲೇ ತಗೊಳ್ಳಿ. ಇಲ್ಲ ಗಂಜಿ ನಮ್ಗೆ ಆಗ್ತಿಲ್ಲ ತಗೊಳಕ್ಕೆ ಅಂದ್ರೆ ಮೃದುವಾದ ಅನ್ನ ಜೊತೆ ತಿಳಿ ಸಾಂಬಾರು, ಅದು ಮೆಣಸು ಸಾಂಬಾರ್ ಆದ್ರೆ ತುಂಬಾ ಒಳ್ಳೇದು. ಫಸ್ಟ್ 11 ಡೇಸ್, 11 ದಿನಗಳು ಇಷ್ಟೇ ಆಹಾರನ ತಗೋಬೇಕು, ಇದು ಬಿಟ್ಟು ಬೇರೆ ಏನು ತಗೊಳಂಗಿಲ್ಲ. ಆದ್ರೆ ಇದ್ರ ಜೊತೆ ಕೆಲವೊಂದು ಕಲ್ಚರ್ ಅಲ್ಲಿ ಅವ್ರ ಮನೆ ಲೈಕ್ ಎಲ್ಡರ್ಸ್, ಅಜ್ಜಿ ಆಗಿರ್ಬೋದು, ಮಮ್ಮಿ ಆಗಿರ್ಬೋದು, ಕೆಲವೊಂದು ಹೋಮ್ ರೆಮಿಡೀಸ್ ಕೊಡ್ತಾರೆ, which ಉಷ್ಣ ಇನ್ ನೇಚರ್ ಆಗಿರ್ಬೋದು, ಅಂತವನ್ನ ಕೊಡ್ತಾರೆ. ಅದ್ ತಗೊಂಡ್ರೆ ಒಳ್ಳೇದು, ಏನು ತಪ್ಪಿಲ್ಲ. 11 ದಿನಗಳ ಆದ್ಮೇಲೆ ನಾವು ಊಟದಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ ಬರ್ಬೋದು. ಇವಾಗ ಮಕ್ಕಳಲ್ಲಿ ಹೇಗೆ ನಾವು 6 ಮಂತ್ಸಿಗೆ ಲಿಕ್ವಿಡ್ ಸ್ಟಾರ್ಟ್ ಮಾಡಿ ದಿನ ಕಳೆದಂತೆ ಅದನ್ನ ತಿಕ್ ಮಾಡ್ಕೊಂಡು ಹೋಗೋದು, ಸಾಲಿಡ್ ಸ್ಟಾರ್ಟ್ ಮಾಡೋದು ಮಾಡ್ತೀವೋ, ಅದೇ ರೀತಿ 10 ದಿನಗಳಾದ್ಮೇಲೆ ಸ್ಲೋ ಆಗಿ ನಿಮ್ ಡೈಟ್ ನ ಚೇಂಜ್ ಮಾಡ್ಕೋಬಹುದು. ಸ್ವಲ್ಪ ಗಟ್ಟಿ ಪದಾರ್ಥ ತಗೊಳ್ಳೋದು, ಇಲ್ಲ ನಾರ್ಮಲ್ ಡೈಟ್ ಅಲ್ಲಿ ಸ್ವಲ್ಪ ಖಾರ ಹುಳಿ ಉಪ್ಪು ಕಮ್ಮಿ ಹಾಕೊಂಡು ತಗೊಳ್ಳೋದು, ಆ ರೀತಿ ಮಾಡ್ಕೋಬಹುದು. ನೆಕ್ಸ್ಟ್, ಈ 11 ದಿನ ಆದ್ಮೇಲೆ ಆದಷ್ಟು ನಿಮ್ ಡೈಟ್ ಅಲ್ಲಿ ಮೆಂತೆ ಸೊಪ್ಪು, ಸಬ್ಬಸ್ಗೆ ಸೊಪ್ಪು ಬಳಸೋದು ಒಳ್ಳೇದು. ಯುವದೋಷ ವೃದ್ಧಿ ಆಗಿರೋದನ್ನ ಕಡಿಮೆ ಮಾಡುತ್ತೆ. Because sootika ಕಾಲದಲ್ಲಿ ಆ ಹೆಣ್ಮಗಳ ಬಾಡಿಲಿ ವಾತದೋಷ ಮತ್ತೆ ಕಫದೋಷ ವೃದ್ಧಿ ಆಗಿರುತ್ತೆ. ನಮ್ ಆಯುರ್ವೇದ ಪ್ರಕಾರ ಬಾಡಿಯಲ್ಲಿ 3 ಟೈಪ್ ಆಫ್ ದೋಷ ಇರುತ್ತೆ. ಇದ್ರ ವಿಸಿಯೇಷನ್ನೇ ರೋಗಗಳಿಗೆ ಕಾರಣ. ಆ 3 ದೋಷದಲ್ಲಿ ವಾತ ಮತ್ತೆ ಕಫ ದೋಷ ವೃದ್ಧಿ ಆಗಿರುತ್ತೆ. ಸೊ ಅದನ್ನ ನೀವು ತಡೆಗಟ್ಬೋದು. ಸೊ ಅದರಿಂದ ಕಾಯಿಲೆಗಳಾಗದ್ನ ತಡೆಗಟ್ಬೋದು. ಇನ್ನೊಂದು ಹುರುಳಿಕಾಳು. ಹುರುಳಿಕಾಳು ಸ್ಪೆಷಲಿ 11 ದಿನದಿಂದ 16 ದಿನದವರೆಗೂ ನೀವು ಹುರುಳಿಕಾಳು ಡೈಲಿ ಇನ್ ಡಿಫ್ರೆಂಟ್ ಫಾರ್ಮ್ಸ್ ಬಳಸೋದ್ರಿಂದ ನಿಮ್ ಗರ್ಭಕೋಶಕ್ಕೆ ತುಂಬಾ ಒಳ್ಳೇದು. ಬ್ಲೀಡಿಂಗು ಕ್ಲಿಯರ್ ಆಗುತ್ತೆ, ಗರ್ಭಕೋಶ ಅದ್ರ ಸ್ಥಾನಕ್ಕೆ ಹೋಗಕ್ಕೂ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ನಿಮ್ ಡೈಟ್ ಅಲ್ಲಿ ಸ್ವಲ್ಪ ಸ್ವಲ್ಪ ವೃದ್ಧಿ ಮಾಡ್ಕೊಂಡು 6 ವೀಕ್ಸ್ ಆದ್ಮೇಲೆ ನಾರ್ಮಲ್ ಡೈಟಿಗೆ ಬರ್ಬೋದು. ಅದರ ಜೊತೆ ಏನೇ ಡೈಟ್ ತಗೊಳ್ರಿ, ಅದು ತಗೊಳ್ಳಿ, ಅದು ವಾತ ಅನುಲೋಮನ ಆಗಿರ್ಬೇಕು. ಅಂದ್ರೆ ವಾತದೋಷನ ಕಮ್ಮಿ ಮಾಡೋದು, ನಾವು ನಾರ್ಮಲ್ ಲ್ಯಾಂಗ್ವೇಜ್ ಅಲ್ಲಿ ವಾಯು ಅಂತೀವಿ ಅಲ್ವಾ, ವಾಯು ಕಮ್ಮಿ ಮಾಡೋದಾಗಿರ್ಬೇಕು. ಆಮೇಲೆ ಬಲವರ್ಧನ ಇರ್ಬೇಕು. ಸ್ಟ್ರೆಂತ್ ಎಲ್ಲ ನಿಮ್ದು ಕಮ್ಮಿ ಆಗಿರುತ್ತೆ, ಇಮ್ಯುನಿಟಿ ಕಮ್ಮಿ ಆಗಿರುತ್ತಲ್ವಾ, ಆ ಇಮ್ಯುನಿಟಿನ ಬೂಸ್ಟ್ ಮಾಡೋ ಪದಾರ್ಥಗಳು ಆರ್ ಡೈಟ್ ಆಗಿರ್ಬೇಕು. ಸೊ ಈ ರೀತಿ ಡೈಟ್ ಫಾಲೋ ಮಾಡೋದ್ರಿಂದ ತುಂಬಾ ಒಳ್ಳೇದು. ಕಮಿಂಗ್ ಫಾರ್ ನೆಕ್ಸ್ಟ್ ವಿಹಾರ. ವಿಹಾರ ಅಂದ್ರೆ ನಾನು ಹೇಳ್ದಂಗೆ ಆಕ್ಟಿವಿಟೀಸ್. ಆಕ್ಟಿವಿಟೀಸ್ ಅಲ್ಲಿ ಈಗ ನಮ್ಮ ಅಜ್ಜಿ ಅಂದ್ರೆಲ್ಲ ಫಾಲೋ ಮಾಡ್ತಾರೆ ಯೂಶಲಿ ಕಲ್ಚರಲ್ಸ್ ಅಲ್ಲಿ. ಲೈಕ್ ಪೂರ್ತಿ ಬಾಡಿ ಮಸಾಜ್ ಆಗಿರ್ಬೋದು, ಬಿಸಿ ಬಿಸಿ ನೀರಿಂದ ಸ್ನಾನ ಮಾಡಿಸೋದಾಗಿರ್ಬೋದು, ಇಲ್ಲ ಹೊಟ್ಟೆಗೆ ಬಟ್ಟೆ ಕಟ್ಟೋದಾಗಿರ್ಬೋದು, ಇದೇ ಎಲ್ಲ ವಿಹಾರಗಳು.
First 6 weeks or at least first 4 weeks ನೀವು ಬಾಡಿ ಎಲ್ಲ ಪೂರ್ತಿ ಅಭ್ಯಂಗ ಮಾಡ್ಕೊಂಡು, ಸ್ಪೆಷಲಿ ಕ್ಷೀರಬಲ ತೈಲ ಅಂತ ಬರುತ್ತೆ, ಆ ತೈಲದಿಂದ ಅಭ್ಯಂಗ ಮಾಡ್ಕೊಂಡು ಬಿಸಿ ಬಿಸಿ ನೀರಿಂದ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೇದು. ನೀವು ಮನೇಲೆ ಮಾಡ್ಕೋತಿದ್ರೆ ಆರ್ ಎನಿ ಆಯುರ್ವೇದಿಕ್ ಹಾಸ್ಪಿಟಲ್ಸ್ ನ ನೀವು ಕನ್ಸಲ್ಟ್ ಮಾಡಿದ್ರೆ sootika ಸಮಯದಲ್ಲಿ ಅವ್ರು sootika paricharya ಪ್ರೊಸೀಜರ್ ಅಂತಾನೆ ಮಾಡ್ತಾರೆ. ನಿಮ್ ಬಾಡಿನೆಲ್ಲ ಮಸಾಜ್ ಮಾಡಿ ಪರಿಶಿಕ ಆದ್ರೂ ಕೊಡ್ತಾರೆ, ಇಲ್ಲ ನಾಡಿ ಸ್ವೇದ ಆದ್ರೂ ಕೊಡ್ತಾರೆ. ಅದ್ ನೀವು ಹಾಸ್ಪಿಟಲ್ಸ್ ಅಲ್ಲೂ ಮಾಡಿಸ್ಕೋಬಹುದು. ಸೊ ಅದರಿಂದ ಅಗೇನ್ ನಾನು ಹೇಳ್ದಂಗೆ ವಾಯು ಜಾಸ್ತಿ ಆಗಿರುತ್ತಲ್ವಾ ಬಾಡಿಲಿ, ಸೊ ಅದು ಕಡಿಮೆ ಮಾಡ್ಕೊಳಕ್ಕೆ ಹೆಲ್ಪ್ ಮಾಡುತ್ತೆ. ಪ್ಲಸ್ ನಾವೇನ್ ಸ್ಟೀಮ್ ಕೊಡ್ತೀವೋ, ಬಿಸಿ ಬಿಸಿ ನೀರ್ ಸ್ನಾನ ಮಾಡ್ಬೇಕು ಅಂತಾರಲ್ವಾ, ಅದರಿಂದ ನಮ್ದು ಏನಾದ್ರೂ ಕಲ್ಮಶ ಬ್ಲಡ್ಸ್ ಉಳ್ಕೊಂಡಿದ್ರೆ ಹೊಟ್ಟೆ ಗರ್ಭಕೋಶದಲ್ಲಿ ಅದೆಲ್ಲ ಬ್ಲೀಡಿಂಗ್ ರೂಪದಲ್ಲಿ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್, ಎಷ್ಟೋ ಜನ ಹೆಣ್ಮಕ್ಳಿಗೆ ಕ್ವಶನ್ ಇರುತ್ತೆ, ಆಫ್ಟರ್ ಡೆಲಿವರಿ ಹೊಟ್ಟೆಗೆ ಬಟ್ಟೆ ಕಟ್ಲೇಬೇಕಾ? ಬಟ್ಟೆ ಅಂದ್ರೆ ಇವಾಗಿನ ಕಾಲದಲ್ಲಿ ನಮ್ಗೆ ಅಬ್ಡಾಮಿನ್ ಬೆಲ್ಟ್ಸ್ ಅಂತ ಬಂದಿದೆ. ಮುಂಚೆ ಕಾಲದಲ್ಲಿ ಕಾಟನ್ ಸೀರೆ ಕಟ್ಟೋರು ಗಟ್ಟಿಯಾಗಿ, ಅದು ಕಟ್ಕೊಳ್ಳೇಬೇಕಾ ಅಂತ ಎಷ್ಟೋ ಹೆಣ್ಮಕ್ಳಿಗೆ ಕ್ವಶನ್ ಇರುತ್ತೆ. ನನಗ್ ಕೇಳಿದ್ರೆ ಎಸ್, ನೀವು ಅದು ಬಳಸೋದ್ರಿಂದ ತುಂಬಾ ಒಳ್ಳೇದು. ಯಾಕೆ ಅಂದ್ರೆ ನಮಗ್ ತಿಳಿದಿರೋ ಹಾಗೆ ಆಫ್ಟರ್ ಡೆಲಿವರಿ ನಮ್ ಗರ್ಭಕೋಶ ಎನ್ಲಾರ್ಜ್ ಆಗಿರುತ್ತೆ. ಸೊ ಅದು ಅದ್ರ ಪ್ಲೇಸಿಗೆ ಸೆಟಲ್ ಆಗೋಕೆ ಓನ್ಲಿ not ಗರ್ಭಕೋಶ, ಅದರ್ ಅಬ್ಡಾಮಿನಲ್ ಮಸಲ್ಸ್ ಆಗಿರ್ಬೋದು, ಅದೆಲ್ಲ ಅದರ್ ಪ್ಲೇಸಿಗೆ ರಿಟೈನ್ ಆಗೋಕೆ ಇದು ಅಬ್ಡಾಮಿನ್ ಬೆಲ್ಟ್ ಆರ್ ಹೊಟ್ಟೆಗೆ ಬಟ್ಟೆ ಕಟ್ಟೋದು ತುಂಬಾ ಹೆಲ್ಪ್ ಆಗುತ್ತೆ. ಅದರಿಂದ ನಿಮ್ಗೆ ಇನ್ನೊಂದು ಹೊಟ್ಟೆ ಬೊಜ್ಜು ಕೂಡ ಬರೋಲ್ಲ ಡೆಲಿವರಿ ಆದ್ಮೇಲೆ. ಸೊ ಅದಕ್ಕೆ ಬಳಸೋದು ತುಂಬಾ ಒಳ್ಳೇದು. ಅದಾದ ನಂತರ ನಮ್ಮ ಆಚಾರ್ಯರು ಇನ್ನು ಇದಕ್ಕೆ ಪಾಯಿಂಟ್ಸ್ ಆಡ್ ಮಾಡೋಕೆ, ಇಷ್ಟು ನಾವು ರೆಗ್ಯುಲರ್ ಬೇಸಿಸ್ ಅಲ್ಲಿ ಮನೇಲೂ ಫಾಲೋ ಮಾಡೇ ಮಾಡ್ತೀವಿ. ಆದ್ರೆ ನಮ್ಮ ಆಚಾರ್ಯರು ಆಯುರ್ವೇದ ಪ್ರಕಾರ ಇದ್ರಲ್ಲಿ ಇನ್ನೂ ಪಾಯಿಂಟ್ಸ್ ಆಡ್ ಮಾಡಿದ್ದಾರೆ. ಅಭ್ಯಂಗ, ಯೋನಿ ಸ್ವೇದನ ಮತ್ತೆ ಯೋನಿ ಧೂಪನ. ಯೋನಿ ಅಂದ್ರೆ ನಮ್ದು ಜೆನೈಟಲ್ ಪಾರ್ಟ್, ಹೆಣ್ಮಕ್ಳ ಜೆನೈಟಲ್ ಪಾರ್ಟ್. ಆ ಜೆನೈಟಲ್ ಪಾರ್ಟ್ ನ ಯೋನಿ ಅಂತ ಕರೀತಾರೆ. ಆ ಯೋನಿ ಅದಕ್ಕೂ ಅಭ್ಯಂಗ ಮಾಡಿ, ಲೈಕ್ ಮಸಾಜ್ ಮಾಡಿ, ಸ್ಟೀಮ್ ಕೊಟ್ಟು ಧೂಪನ, ಧೂಪನ ಅಂದ್ರೆ ಮೆಡಿಕೇಟೆಡ್ ಡ್ರಗ್ಸ್ ಇಂದ ಅಲ್ಲಿ ಧೂಪ ಮಾಡೋದು. ಯಾಕೆ ಮಾಡ್ತಾರೆ, ಏನಕ್ಕೆ ಮಾಡ್ಬೇಕು ಇದನ್ನ, ಯಾಕೆ ಅಡ್ವೈಸ್ ಮಾಡಿದ್ದಾರೆ ಅಂದ್ರೆ, ಆದ್ಮೇಲೆ ಆ ಪಾರ್ಟ್ ತುಂಬಾ ಮೃದು ಆಗಿರುತ್ತೆ. ಸೊ ಅಲ್ಲಿ ನೀವು ಅಭ್ಯಂಗ ಮಾಡಿ ಸ್ವೇದ ಕೊಡೋದ್ರಿಂದ ಸ್ಟ್ರೆಂಥನ್ ಬರುತ್ತೆ ಒಂದು. ಇನ್ನೊಂದು ಧೂಪನ ಮಾಡೋದ್ರಿಂದ ಒಂದ್ ವೇಳೆ ಎಪಿಸಿಯೋಟಮಿ ಡೆಲಿವರಿ ಆಗಿದ್ರೆ, ಇಲ್ಲ ನಾರ್ಮಲ್ ಡೆಲಿವರಿಯಲ್ಲಿ ಅಲ್ಲಿ ಎಲ್ಲ ಏನಾದ್ರೂ ಇನ್ಫೆಕ್ಷನ್ಸ್ ಇದ್ರೆ ಅದು ಕ್ಯೂರ್ ಆಗುತ್ತೆ, ಹೈಜಿನ್ ನ ಮೇಂಟೈನ್ ಮಾಡುತ್ತೆ, ಲೈಕ್ ಡಿಸ್ಇನ್ಫೆಕ್ಟೆಂಟ್. ಸೊ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ಎಲ್ಲಾ ಪಾರ್ಟ್ಸ್ ವಿಹಾರದಲ್ಲಿ ಬಂತು. ಇದರ ಜೊತೆ ರಾತ್ರಿ ಜಾಗರಣೆ ಮಾಡಬಾರ್ದು, ಎಕ್ಸೆಸಿವ್ ಫಿಸಿಕಲ್ ಆಕ್ಟಿವಿಟಿ ಮಾಡಬಾರ್ದು. ಹಾಗಂತ ಪೂರ್ತಿ ಬೆಡ್ಡಲ್ಲೇ ಇರ್ಬೇಕು, ಬೆಡ್ ಬಿಟ್ಟೆ ಇಳಿಬಾರ್ದು ಅನ್ನೋ ನಮ್ಮ ಅಜ್ಜಿಯರ್ ಹೇಳೋ ಮಾತು ಮಿತ್ತು. ಪೂರ್ತಿ ಬೆಡ್ ಬಿಟ್ಟು ಇಳಿಯೋ ಹಾಗೆ ಇಲ್ಲ ಅಂತಿಲ್ಲ, ಆಕ್ಟಿವಿಟೀಸ್ ಇರ್ಬೇಕು ಆಕ್ಚುಲಿ, ಆದ್ರೆ ಅತಿಯಾಗಿ ಬೇಡ ಅಷ್ಟೇ. ಔಷಧಾಗ್ ಬಂದ್ರೆ ನಾ ಹೇಳ್ದಂಗೆ ಶೋಧನ ಕರ್ಮ ಮತ್ತೆ ಶಮನ ಕರ್ಮ ಇದೆ. ಶೋಧನ ಕರ್ಮ ಅಂದ್ರೆ ನಾನು ಆಲ್ರೆಡಿ ಈಗ ವಿಹಾರದಲ್ಲಿ ಎಕ್ಸ್ಪ್ಲೇನ್ ಮಾಡ್ದಂಗೆ ಅವೆಲ್ಲ ಪಾಯಿಂಟ್ಸ್ ಶೋಧನ ಕರ್ಮದಲ್ಲಿ ಬರುತ್ತೆ. ನೀವು ಮನೆಯಲ್ಲೂ ಮಾಡ್ಕೋಬಹುದು, ಇಲ್ಲ ಆಯುರ್ವೇದಿಕ್ ಹಾಸ್ಪಿಟಲ್ಸ್ ನ ರೀಚ್ ಆಗಿನೂ ಮಾಡ್ಕೋಬಹುದು ಇದೆಲ್ಲ ಪ್ರೊಸೀಜರ್ಸ್. ಶಮನ ಔಷಧೀಸ್ ಅಂದ್ರೆ ನಥಿಂಗ್ ಬಟ್ ಹೋಮ್ ರೆಮಿಡೀಸ್. ಈಗ ಆಲ್ರೆಡಿ ನಮ್ ಕಲ್ಚರ್ಸ್ ಅಲ್ಲಿ ಉಷ್ಣ ಪದಾರ್ಥಗಳು ದಿನ ತಿನ್ನಕ್ ಕೊಡೋದು, ಮೆಂತೆ ಕಾಳು ಕೊಡೋದು, ಮೆಂತೆ ನೀರ್ ಕೊಡೋದು, ಇಲ್ಲ ಅಂಟಿನ ಉಂಡೆ ಮಾಡಿ ಕೊಡೋದು, ಇದೆಲ್ಲ ಮಾಡ್ತಾನೆ ಇದ್ದಾರೆ. ಅದೆಲ್ಲ ಒನ್ ಟೈಪ್ ಆಫ್ ಶಮನ ಔಷಧೀಸ್. ಇದರ ಜೊತೆ ಇದೆಲ್ಲ ಮಾಡಿದ್ರೂ ನಿಮ್ಗೆ ಇನ್ನೂ ಕಂಪ್ಲೇಂಟ್ಸ್ ಬರ್ತಿದೆ, ಹೆಲ್ತ್ ಕರೆಕ್ಟ್ ಆಗಿ ಇಲ್ಲ ಅಂದ್ರೆ ಆಯುರ್ವೇದಿಕ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ ಅವ್ರು ನಿಮಗೆ ವಾತ ರೆಡ್ಯೂಸ್ ಆಗೋ ಮೆಡಿಸಿನ್ಸ್ ಪ್ಲಸ್ ನಿಮ್ಗೆ ಬಲವೃದ್ಧಿ ಆಗೋ ಮೆಡಿಸಿನ್ಸ್ ಅಡ್ವೈಸ್ ಮಾಡ್ತಾರೆ. ಅದ್ ತಗೊಂಡ್ರೆ ನೀವು ನಿಮ್ ಹೆಲ್ತ್ನು ಮೇಂಟೈನ್ ಮಾಡ್ಕೋಬಹುದು, ಹಾಲು ಹೆಚ್ಚಿಸ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ. ಎದೆ ಹಾಲು ಅಂದಾಗ ನೆನಪಾಯ್ತು, ಇನ್ನೊಂದು ಬಿಗ್ ಮಿತ್ ಇಂದಲ್ಲಿರೋದು ಅಂದ್ರೆ ಡೆಲಿವರಿ ಆದ್ಮೇಲೆ ಜಾಸ್ತಿ ನೀರ್ ಕುಡಿಬಾರ್ದು, ನಿಮ್ಗೆ ಬಾಡಿ ಬಂದ್ಬಿಡುತ್ತೆ, ಇಲ್ಲ ಪಾಪು ಹೊಟ್ಟೆ ನೋವು ಆಗುತ್ತೆ ಅನ್ನೋದು. ಇದು ಸುಳ್ಳು, ಇದು ನಿಜ ಅಲ್ಲ. ಆಕ್ಚುಲಿ ಆಫ್ಟರ್ ಡೆಲಿವರಿ ಹೆಣ್ಮಕ್ಳಿಗೆ ತುಂಬಾ ಜಾಸ್ತಿ ನೀರ್ ಬೇಕು. ಅವಳದು ಡಿಟಾಕ್ಸಿಫೈ ಆಗಕ್ಕೂ ಬಾಡಿಗೂ ಬೇಕು, ಪ್ಲಸ್ ಅವ್ರ ಹೈಡ್ರೇಷನ್ ಮೇಂಟೈನ್ ಮಾಡಕ್ಕೂ ಬೇಕು. ಅಂಡ್ ಇನ್ನೊಂದು ಪಾಯಿಂಟ್, ಜಾಸ್ತಿ ನೀರ್ ಕುಡಿದ್ರೆ ಮಿಲ್ಕ್ ಪ್ರೊಡಕ್ಷನ್ ಚೆನ್ನಾಗಾಗತ್ತೆ. ಸೊ ಜಾಸ್ತಿ ನೀರ್ ಕುಡಿಯೋದ್ರಿಂದ ನಿಮ್ ಬೊಜ್ಜು ಬರಲ್ಲ, ಪಾಪುಗೆ ಹೊಟ್ಟೆ ನೋವು ಆಗಲ್ಲ. ಮತ್ತೆ ಲಾಸ್ಟ್ ಪಾಯಿಂಟ್, ಸೂತಿಕಾ ಪರಿಚಯದಲ್ಲಿ ಬೇಕೇ ಬೇಕು, ಮಾಡ್ಲೇಬೇಕು ಅನ್ನೋ point is depression, postpartum depression. ನಮ್ಮ ಹೆಣ್ಮಕ್ಳು ಎಲ್ರೂ ಅಂತ ಅಲ್ಲ, ಒಂದ್ 10 ಜನದಲ್ಲಿ ಒಬ್ರಾದ್ರೂ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಲ್ಲಿ ಹೋಗ್ತಾರೆ. ಏನಕ್ಕೆ ಅಂದ್ರೆ without physical support, without emotional support or without psychological support. ಈ ಸಪೋರ್ಟ್ಸ್ ಇರ್ಲಿಲ್ಲ ಅಂದ್ರೆ, ಇಲ್ಲ ಆಲ್ರೆಡಿ ಅವ್ರಿಗೆ ಏನಾದ್ರೂ ಸ್ಟ್ರೆಸ್ ಇದ್ರೆ ನಮ್ಮ ಹೆಣ್ಮಕ್ಳು ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಲ್ಲಿ ಹೋಗ್ತಾರೆ, ಮಾನಸಿಕ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕು? ಒಂದು, ನಾನು ಹೇಳಿದಂಗೆ ಅವರಿಗೆ ಫಿಸಿಕಲಿ ಸಪೋರ್ಟ್ ಕೊಡಿ, ಲೈಕ್ ಅವ್ರ ಆಕ್ಟಿವಿಟೀಸ್ ಅಲ್ಲಿ ಇರ್ಬೋದು, ಪಾಪು ನೋಡ್ಕೊಳ್ಳೋದ್ರಲ್ಲಿ ಇರ್ಬೋದು, ಸಪೋರ್ಟ್ ಕೊಡಿ. Emotional and psychological support is very much important. ಆ ಸಮಯದಲ್ಲಿ ಒಂದ್ ವೇಳೆ ಅವ್ರಿಗೆ ಸೈಕಾಲಜಿಕಲಿ ಸಪೋರ್ಟ್ ಸಿಕ್ಕರೆ ಆ ಹೆಣ್ಮಗಳು ತುಂಬಾ ಖುಷಿಯಾಗಿರ್ತಾಳೆ, ಮತ್ತೆ ಇನ್ನು ಸಮಸ್ಯೆಗಳು ಬರಲ್ಲ. ಆದ್ರೆ ಇದು ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲಿ ಇದ್ರೆ ಹೆಣ್ಮಕ್ಳು ಏನ್ ಮಾಡ್ಬೇಕು ಅನ್ನೋ ಕ್ವಶನ್. ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲಿ ಇದ್ರೆ ಒಂದು ಹಸ್ಬೆಂಡ್, ಗಂಡ ಸಪೋರ್ಟ್ ಮಾಡ್ಬೇಕು. ಆ ಪಾರ್ಟ್ ಅಲ್ಲಿ ನೀವು ಮೇಡ್ಸ್ ನ ಹೆಲ್ಪೋ ಇಲ್ಲ ನೇಬರ್ಸ್ ನ ಹೆಲ್ಪೋ ಯಾರ್ದೋ ಹೆಲ್ಪ್ ತಗೊಂಡು ನಿಮ್ ಕೆಲ್ಸನ ಸರಳ ಮಾಡ್ಕೋಬಹುದು. ಸೊ ಇದಿಷ್ಟು ಸೂತಿಕಾ ಪರಿಚರ್ಯ ಅನ್ನೋ ಪಾಯಿಂಟ್ ಅಲ್ಲಿ ಬರುತ್ತೆ. ಆಫ್ಟರ್ ಡೆಲಿವರಿ ಟಿಲ್ಸ್ ಇವೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಿಮ್ಗೆ ಫಾಲೋ ಮಾಡಕ್ ಆಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ 6 ವೀಕ್ಸ್ ಅಂದ್ರೆ 1.5 ಮಂತ್ ಆದ್ರೂ ಮಾಡ್ಲೇಬೇಕು, ಅದನ್ನ ಮಾಡಿ. Special points to add is bleeding ಎಲ್ಲಿವರೆಗೂ ಆಗುತ್ತೆ ಡೆಲಿವರಿ ಆದ್ಮೇಲೆ? ಯೂಶಲಿ 45 ಡೇಸ್ ವರ್ಗೂ ಆಗುತ್ತೆ. ಕೆಲವೊಬ್ಬರಿಗೆ ಇರುತ್ತೆ, ಕೆಲವೊಬ್ರಿಗೆ ಬೇಗನೆ 15 ಡೇಸ್ ಟು 20 ಡೇಸ್ ಅಲ್ಲೇ ಸ್ಟಾಪ್ ಆಗುತ್ತೆ. It varies, body to body vary ಆಗುತ್ತೆ. ಆದ್ರೆ ಒಂದ್ ವೇಳೆ 45 ಡೇಸ್ಗಿನ್ನೂ ಜಾಸ್ತಿ ನಿಮಗೆ ಬ್ಲೀಡ್ ಆಗ್ತಿದೆ ಅಂದ್ರೆ ಕನ್ಸಲ್ಟ್ ಮಾಡೋದು ಒಳ್ಳೇದು. ಸೆಕೆಂಡ್ ಪಾಯಿಂಟ್, ಇವೆಲ್ಲಾ ಪ್ರೊಸೀಜರ್ಸ್ ನಾರ್ಮಲ್ ಡೆಲಿವರಿ ಮತ್ತೆ ಸಿಸರಿನ್ ಸೆಕ್ಷನ್ ಎರಡರಲ್ಲೂ ಫಾಲೋ ಮಾಡ್ಬೋದಾ ಅನ್ನೋ ಕ್ವಶನ್ ನಿಮ್ಗೆಲ್ಲ ಇರ್ಬೋದು. ನಾರ್ಮಲ್ ಡೆಲಿವರಿ ಆದವರು ಆಬ್ವಿಯಸ್ಲಿ ಇವೆಲ್ಲ ನೆಕ್ಸ್ಟ್ ಡೇನೆ ಸ್ಟಾರ್ಟ್ ಮಾಡ್ಕೋಬಹುದು. ಆದ್ರೆ ಸಿ ಸೆಕ್ಷನ್ ಆದವರು ಅವರೆಲ್ಲ ಸ್ಟಿಚಸ್ ಡ್ರೈ ಆಗಿ ಫಿಟ್ ಅಂಡ್ ಫೈನ್ ಆಗೋವರೆಗೂ ವೇಟ್ ಮಾಡಬೇಕು. Like 10 to 15 days wait ಮಾಡಿ ಆಮೇಲೆ ಇವೆಲ್ಲ ನೀವು ಸ್ಟಾರ್ಟ್ ಮಾಡ್ಕೋಬಹುದು. Next point, physical activities like routine activities ಯಾವಾಗ ಸ್ಟಾರ್ಟ್ ಮಾಡ್ಬೋದು ಆಫ್ಟರ್ ಡೆಲಿವರಿ? ಫಿಸಿಕಲ್ ಆಕ್ಟಿವಿಟೀಸ್ ಅಂದ್ರೆ ನಮ್ ಡೈಲಿ ರುಟೀನ್ ಆಕ್ಟಿವಿಟೀಸ್ ನಾರ್ಮಲ್ ಡೆಲಿವರಿಯಲ್ಲಿ 45 ಡೇಸ್ ಆದ್ಮೇಲೆ ಸ್ಟಾರ್ಟ್ ಮಾಡ್ಕೋಬಹುದು. It may be activities of work or it may be a sexual activity. 45 days ಆದ್ಮೇಲೆ ಸ್ಟಾರ್ಟ್ ಮಾಡ್ಕೋಬಹುದು. ಸಿಸರಿನ್ ಸೆಕ್ಷನ್ ಅವರು 3 ಮಂತ್ಸ್ ವರೆಗೂ ಅವಾಯ್ಡ್ ಮಾಡಿದ್ರೆ ಒಳ್ಳೇದು.
ಸೊ ಇದು ನನಗೆ ರುಟೀನ್ ಆಗಿ ನನ್ನ ಹತ್ರ ಇರ್ಬೋದು, ಇಲ್ಲ ಬೇರೆ ಹೆಣ್ಮಕ್ಳಿಗೆ ಇರ್ಬೋದು, ಏನೇನ್ ಕ್ವಶನ್ ಬರುತ್ತೋ ಆ ಕ್ವಶನ್ಸ್ ನ ಕಲೆಕ್ಟ್ ಮಾಡ್ಕೊಂಡು ಆನ್ಸರ್ ಮಾಡಿದೀನಿ. ಪ್ಲಸ್ ಸೂತಿಕ ಪರಿಚರ್ಯ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡಿದೀನಿ. ನಿಮ್ ವಿಡಿಯೋ ಹೆಲ್ಪ್ಫುಲ್ ಅನ್ಸಿದ್ರೆ ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ಳಿ ಅಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇನ್ನಷ್ಟು ಏನಾದ್ರೂ ನಿಮಗೆ ಡೌಟ್ಸ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಉತ್ತರ ಕೊಡೋಕೆ ಪ್ರಯತ್ನ ಮಾಡ್ತೀನಿ. Thank you.